ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ಈ ನಿಮ್ಮ ಪ್ರೀತಿಯ Roopa Prabhakar ಕಡೆಯಿಂದ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಮಂಡ್ಯಲ್ಲಿ ಮಂಡ್ಯದ very famous one of the iconic spot ಅಂತ ಹೇಳ್ಬಹುದು, M V G Bakery and Sweets.
M G Bakery.
ಇದು ಬಂದು ಸಿನ್ಸ್ ನೈನ್ಟೀನ್ ಸಿಕ್ಸ್ಟಿ ನೈನ್ ಅಂತೆ, ಸಾವಿರದ ಒಂಬೈನೂರ ಅರವತ್ತೊಂಬತ್ತರಿಂದ ಎಂ ವಿ ಜಿ ಬೇಕರಿ ಮಂಡ್ಯದಲ್ಲಿ ಇದೆ. ಸೊ ಬಹುಶಃ one of the oldest and maybe ಅವಾಗ ಬೇಕರಿ ಕಲ್ಚರ್ ಹೇಗಿತ್ತೋ ಏನೋ ನನಗೆ ಗೊತ್ತಿಲ್ಲ, ನೈನ್ಟೀನ್ ಸಿಕ್ಸ್ಟಿ ನೈನ್ ಇಂದ ಇದೆ ಅಂದ್ರೆ ಸೂಪರ್ ಅಲ್ವಾ. ನಾವಿವತ್ತು one of the biggest branch Chamundeshwari ನಗರದಲ್ಲಿ ಬಂದಿದೀವಿ. ಓಕೆ, because ಇಲ್ಲಿ ಕೆಲವೊಂದು ಐಟಮ್ಸ್ ಸಿಗೋದು ಬೇರೆ ಎಲ್ಲಾ ಕಡೆನೂ ಸಿಗಲ್ಲ, ಇಲ್ಲಿ ಆಪ್ಷನ್ಸ್ ಜಾಸ್ತಿ ಇದೆ ಅಂತ ಹೇಳಿದ್ರು ನನಗೆ. So M V G Bakery Chamundeshwari ನಗರಕ್ಕೆ ಬಂದಿದೀವಿ. ಒಳಗಡೆ ಹೋಗೋಣ, ಏನ್ ಸಿಗತ್ತೆ, ರುಚಿ ಹೇಗಿದೆ, ಹೈಪ್ ನಿಜವಾಗ್ಲೂ ವರ್ತಾ, ಬೆಲೆ ಎಷ್ಟು, ಎಲ್ಲದನ್ನು ಇವತ್ತಿನ ವಿಡಿಯೋನಲ್ಲಿ ತಿಳ್ಕೊಳ್ತಾ ಹೋಗೋಣ. ಅಂಡ್ ನಿಮಗೆ ಗೊತ್ತೇ ಇದೆ, ನಾನು ಒಳಗ್ ಹೋಗೋಕ್ ಮುಂಚೆ ನಿಮಗೆ ಏನ್ ಮಾಡು ಅಂತ ಹೇಳ್ತೀನಿ ಅಂತ.
Subscribe.
Yes, you right. Please ನನ್ನ ಚಾನಲ್ ಇಂದ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡೋದ್ ಮರಿಬೇಡಿ. ಇವಾಗ ಸಂಜೆ, ಇವತ್ತಿನ ಸಾಯಂಕಾಲ ನಾವು ಎಂ ವಿ ಜಿ ಬೇಕರಿಗೆ ಬಂದಿದೀವಿ. ಒಳಗಡೆ ಫುಲ್ ಜನ ಗಿಜ್ಜಿ ಬಿಜ್ಜಿ ಗಿಜ್ಜಿ ಬಿಜ್ಜಿ ಅಂತಿದ್ದಾರೆ. ಬನ್ನಿ ಒಳಗ್ ಹೋಗೋಣ. ಸಾಕಷ್ಟು ಕೇಕ್ಸು ಮತ್ತೆ ಬಿಸ್ಕೆಟ್ಸ್ ಎಲ್ಲ ಕಾಣಿಸ್ತಾ ಇದೆ ನಂಗೆ ಅಲ್ಲಿ ನೋಡಿ. ಕುಕೀಸ್
ಅಲ್ಲಿ ನೋಡಿ, ಇಲ್ಲೊಂದು ರೆಡ್ ವೆಲ್ವೆಟ್ ಕುಕೀಸ್ ಇದು.
ಏನದು?
Red velvet cookies.
Red velvet cookie ಅಂತ ಅದು. ನೈಸ್. ಹಂಗೆ ಒಂದ್ ಜಲಕ್ ನೋಡ್ಕೊಂಡ್ ಬರೋಣ ಬನ್ನಿ. ಹಾ
ಸೀರಿಯಲ್ ಬರ್ತೀರಲ್ಲ, ರಾಜಾರಾಣಿ ಶೋ ಎಲ್ಲ ಚೆನ್ನಾಗಿತ್ತು.
ಹೌದು ಹೌದು, Thank you. ಹಾ ಶೋರ್ ಶೋರ್. ಬಿಗ್ಗರ್ ವರ್ಷನು ಇದೆ, ಮಿನಿ ವರ್ಷನ್ ಅನ್ಸುತ್ತೆ. ಏನೋ ಚೆನ್ನಾಗ್ ಕಾಣಿಸ್ತಾ ಇದೆ ಕೇಕ್ ಅದು.
ಕೇಕ್ಗೆ ಸ್ಪೈಕ್ಸ್ ಮಾಡಿದ್ದಾರೆ.
ಇವನ್ ಥಾಟ್ ನೋಡಿ, ಕೇಕ್ ಸ್ಪೈಕ್ಸ್ ಮಾಡಿದಾರಂತೆ.
ಇದು ನನಗೆ I didn't get to know what it is.
Nice, all pastries. Sponge cake ಇದು? ಏನಿದು?
Cheese cake.
Cheese cake ಅಲ್ಲ ಅನ್ಸುತ್ತೆ,
It is cheese.
ಅಲ್ಲ ಅನ್ಸುತ್ತೆ ಚಿನ್ನ. ನೋಡೋಣ, ಕೇಳೋಣ ಬಿಡು. ಎನಿವೇಸ್,
ಅದೇನದು?
ಅದು ಚಾಕ್ಲೇಟ್ ಬ್ರೌನಿ ಇರಬಹುದು. ಆ this is very famous ಅಂತ ಇಲ್ಲಿ ಎಂ ವಿ ಜಿ ನಲ್ಲಿ. ದಹಿ ಪನ್ನೀರ್, ದಹಿ ಪನ್ನೀರ್ ಒಂದು, ಮೋಸ್ಟ್ಲಿ ದಹಿ ಮಶ್ರೂಮ್ ಅನ್ಸುತ್ತೆ. ಯಾರೋ ಒಬ್ರು ಬಿಲ್ ಮಾಡ್ತಾ ಇದ್ರು ಮಶ್ರೂಮ್ ದಹಿ ಅಂತ.
ಹಾ,
ತಗೊಳ್ಳೋಣ, ಒಂದು ತಗೊಂಡ್ಬಿಡೋಣ. ಹಾ ಹಾ
ಆಮೇಲೆ ಆಮೇಲೆ ಇಲ್ಲಿ ಇನ್ನೊಂದು ಫೇಮಸ್ ಅಂದ್ರೆ ಇಲ್ಲಿ ಎಂ ವಿ ಜಿ ಅವ್ರು ಇದಾರಲ್ಲ, ಅವರೇ ನಾವ್
ಚಿನ್ನ, ನಿನ್ ಮೈಕ್ ತಗೊಳ್ಬೋದು ನೀನ್, ಹೇಳು ಪರವಾಗಿಲ್ಲ, ಹಂಗೆ ಮಾತಾಡು.
ನಾವ್ ಎಂ ವಿ ಜಿ ಅವ್ರು ಇದಾರಲ್ಲ, ಅವ್ರು ನಾವೆಲ್ರು ಕುಡಿಯುವಂತದ್ದು ನಮ್ಮೆಲ್ರು ಫೇವ್ರೆಟ್ ಇನ್ವೆಂಟ್ ಮಾಡಿ ಇಲ್ಲಿ ಬಾದಾಮ್ ಮಿಲ್ಕ್
ಹ್ಮ್ ಹೌದೇನೋ, ಅವರು ಇನ್ವೈಟ್ ಮಾಡಿದ್ದಂತ. ಎಲ್ಲೆಲ್ಲೋ ಏನೇನೋ ವಿಶ್.
ಅಂತ ಕೇಳ್ಪಟ್ಟಿವೆ.
ಚೆನ್ನಾಗಿ ಹೇಳದ. ನಾನು ಆಕ್ಚುಲಿ ದಹಿ ಪನ್ನೀರ್ ಎಲ್ಲೂ ಸಿಗಲ್ಲ ಇದು ಆಕ್ಚುಲಿ ದಹಿ ಪನ್ನೀರು ಬೇಕರಿಗಳಲ್ಲಿ. ಸೊ ಅದರಿಂದ ಟೇಸ್ಟ್ ಮಾಡೋಣ, ಸ್ಟಾರ್ಟ್ ಮಾಡೋಣ ಅನ್ಕೊಂಡಿದ್ದೆ. ಬಟ್ ಇವರು ನಮ್ಮ ಅಂಬರೀಶ್ ಅವ್ರನ್ನ ನೆನ್ಸಿ ಅಂಬಿ ಹನಿ ಕೇಕ್ ಅಂದ್ಮೇಲೆ ನಾನು ಅದನ್ನ ಟ್ರೈ ಮಾಡಿದೆ, ಅದ್ರಕ್ಕೆ ಹೋಗೋಕ್ ಚಾನ್ಸೇ ಇಲ್ಲ. ಸೊ ಅಂಬರೀಶ್ ಅಂಕಲ್, ನಿಮ್ಮ ನೆನಪಿನ ಅರ್ಥ ಇದು, we miss you. ಹ್ಮ್ ಚೆನ್ನಾಗಿ ಹನಿ ಕೇಕ್ ಚೆನ್ನಾಗಿ ಚೆನ್ನಾಗಿ. ಈಗ ಪೇಸ್ಟ್ರೀಸ್ ಎಲ್ಲ ತಿನ್ನಕ್ ಸ್ಟಾರ್ಟ್ ಮಾಡ್ಬಿಟ್ಮೇಲೆ ಕೇಕ್ಸ್ ಎಲ್ಲ ಒಂಥರ ಜಾಸ್ತಿ ಮರ್ತೋದಂಗೆ ಆಗಿರತ್ತಲ್ವ. ಸಾಮಾನ್ಯ ಜಾಸ್ತಿ ಕೇಕ್ ತಿನ್ನೋದೇ ಇಲ್ಲ ನಾವು. ನೀ ಹನಿ ಕೇಕ್ ತಿಂದಿದ್ಯಾ? ತಿಂದಿದ್ಯಾ? ಯಾವಾಗ ತಿಂದಿದ್ಯಾ?
ಯಾವತ್ತೋ ಒಂದ್ಸರಿ ತಿಂದಿಲ್ಲಪ್ಪ.
ಹೌದಾ? ಚೆನ್ನಾಗಲ್ಲ, ತುಂಬಾ ಮೈಲ್ಡ್ ಆಗಿ, ಅದು ತುಂಬಾ ಹಾ ತುಂಬಾ ಸ್ವೀಟ್ ಇಲ್ಲ ಅಂಡ್ ತುಂಬಾ ಓವರ್ ಪವರಿಂಗ್ ಆಗಿ ಒಂಥರ ಲಿಕ್ವಿಡ್ ಲಿಕ್ವಿಡ್ ಆಗಿದ್ದು ಬಿಡತ್ತಲ್ಲ, ಆ ತರಾನು ಇಲ್ಲ.
ಸ್ವೀಟ್ ಇಲ್ಲ.
ನೋಡಿ ಸ್ಪಾಂಜ್ ಎಷ್ಟು ಸಾಫ್ಟ್ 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 ಆಗಿ ಸ್ಪಾಂಜಿ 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 ಆಗಿದೆ. ಒಂಥರ ಡೋಕ್ಲಾ ನೋಡ್ದಂಗ ಆಗತ್ತೆ ನೋಡಿ ಹಿಂಗ್ ನೋಡಿದ್ರೆ. ಹ್ಮ್
ಸೂಪರ್.
ಆಕ್ಚುಲಿ ಹನಿ ಕೇಕು ಪ್ರಶಾಂತ್ ತುಂಬಾ ಇಷ್ಟ. ಹನಿ ಕೇಕು, ಆಪಲ್ ಕೇಕು ಇದೆಲ್ಲ ಅವ್ರ ಫೇವ್ರೇಟ್.
ಆಪಲ್ ಪೈ
ಆಪಲ್ ಪೈ ಅಲ್ಲ, ಆಪಲ್ ಕೇಕು. ಅದು ಗೊತ್ತಿಲ್ಲ ನಿಜಾನೋ ಹೌದೋ ಇಲ್ವೋ ನನಗಂತೂ ಗೊತ್ತಿಲ್ಲ. ಬಟ್ ಹೇಳ್ತಾ ಇದ್ದಿದ್ದು ಎಲ್ಲ ಉಳಿದಿರೋ ಕೇಕನ್ನೆಲ್ಲ ಮಿಕ್ಸ್ ಮಾಡಿ ಮಾಡೋದು ಆಪಲ್ ಕೇಕ್ ಅಂತ. ಅದು ಹೌದೋ ಅಲ್ವಾ ಯಾರಾದ್ರೂ ಬೇಕರಿ ಅವರೇ ಕನ್ಫರ್ಮ್ ಮಾಡ್ಬೇಕು ನನಗೆ, ನನಗಂತೂ ಗೊತ್ತಿಲ್ಲ. ಬಟ್ ಸಾಕಷ್ಟು ಜನ ಇದನ್ನ ಹೇಳ್ತಾರಪ್ಪ. ಸೊ ಇದು ಮಿತ್ತ ನಿಜಾನ ನೀವೇ ಕಮೆಂಟ್ ಮಾಡಿ ಹೇಳಿ ಯಾರಾದ್ರೂ ಬೇಕರಿ ಅವ್ರು ಇದ್ರೆ. ಓಕೆ, ಕಮೆಂಟ್ ಮಾಡೋದ್ರ ಜೊತೆಗೆ ಇನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಓಕೆ, ಈಗ ದಹಿ ಪನ್ನೀರ್ ತಿನ್ನಪ್ಪ, ನಿನಗೆ ತುಂಬಾ ಇಷ್ಟ ಅಂತ ಹೇಳಿದಿರ, ನೋಡಕ್ ಚೆನ್ನಾಗ್ ಕಾಣಿಸ್ತಿದೆ ಅಂತ. ಪಫ್ ತರ ಕಾಣಿಸ್ತಿದೆ ಅದು ಆಕ್ಚುಲಿ, ಬೇಸಿಕ್ಲಿ ಪಫ್ಫೇ ನೋಡು, ಬೇಸಿಕ್ಲಿ ಪಫ್ ತರನೇ ಕಾಣಿಸ್ತಿದೆ. ಬಟ್ ಎಡ್ಜಸ್ ಅಲ್ಲಿ ಇವ್ರೇನೋ ದಹಿ ಹಾಕಿದ್ದಾರೆ ಅನ್ಸುತ್ತೆ.
ದಹಿ ಹಾಕಿದ್ದಾರೆ.
ಪನ್ನೀರ್ ಪಫ್ ಅನ್ಸುತ್ತೆ.
ಪನ್ನೀರೇ ಟೂ ವೇರಿಯೇಷನ್ಸ್ ಇದೆ, ಒಂದ್ ಮಶ್ರೂಮ್ ಇದೆ, ಒಂದ್ ಪನ್ನೀರ್ ಇದೆ. ಮಶ್ರೂಮ್ ಪ್ರಶಾಂತ್ ತುಂಬಾ ಇಷ್ಟ ಅಂತ ಪನ್ನೀರ್ ತಗೊಂಡಿದೀವಿ. <laughs> ಮಶ್ರೂಮ್ ತಿನ್ನಲ್ಲ ಅವರು, ಅದಕ್ಕೆ ಪನ್ನೀರ್ ತಗೊಂಡಿದೀವಿ. ಚೆನ್ನಾಗ್ಯಾ?
ಗಾರ್ಲಿಕ್
ಗಾರ್ಲಿಕ್ ಹರ್ಬ್ ಹಾಕಿದಾರಾ? Very nice. ನೋಡಿ ತುಂಬಾ ಲೇಯರ್ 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 ಆಗಂತೂ ಚೆನ್ನಾಗಿದೆ ಪಫು. ಲೇಯರ್ ಲೇಯರ್ ಆಗಿ ಒಳಗಡೆ ಪನ್ನೀರ್ ಫಿಲ್ಲಿಂಗು ಚೆನ್ನಾಗಿ ಕಾಣಿಸ್ತಾ ಇದೆ. ಸಾಸಿವೆ, ಈರುಳ್ಳಿ,
ಸೈಡ್ಸ್ಗೆಲ್ಲ ನಿನಗೆ
ಪಾಸ್ ಕೊರಿಯಾಂಡರ್ ಮತ್ತೆ
ಕೊತ್ತಂಬರಿ ಸೊಪ್ಪು ಮತ್ತೆ ಗಾರ್ಲಿಕ್ ಹರ್ಬ್ ಹಾಕಿದ್ದಾರೆ ಅಂತ ಅದ ನಾನು.
ಅಂತ ಅನ್ನಿಸ್ತು, ಗೊತ್ತಾಗಿಲ್ಲ ನನಗೆ. ಬಟ್ ಗಾರ್ಲಿಕ್ ಫ್ಲೇವರ್ ಅಂತೂ ಸ್ಟ್ರಾಂಗ್ ಆಗಿದೆ.
ಹ್ಮ್ ಹೌದು, ಗಾರ್ಲಿಕ್ ಹರ್ಬ್ ಬಟರ್ ಹಾಕಿದ್ದಾರೆ, ಚೆನ್ನಾಗಿದೆ.
ಮಯೋ ಹಾಕಿದ್ರ ಅಂತ ಸ್ವಲ್ಪ ಮಯೋ ತುಂಬಾ ಚೆನ್ನಾಗಿದೆ. ಒಂಥರ ಫ್ಲೇವರ್ಸ್ ಹಿಂಗ್ ಬರ್ಸ್ಟ್ ಆಗತ್ತೆ, ಸಖತ್ ಫ್ಲೇವರ್ಫುಲ್ ಆಗಿದೆ.
ಹ್ಮ್ ಆಮೇಲೆ ಅಷ್ಟೊಂದು ಹೆವಿನೂ ಅನ್ಸಲ್ಲ ನಿಮಗೆ.
ಹ್ಮ್ ಹ್ಮ್ ನೋಡಿ ಎಷ್ಟು ಫ್ಲೇಕಿ ಫ್ಲೇಕಿ ಆಗಿದೆ,
ನೋಡಿ ಇಲ್ಲಿ ಎಷ್ಟೊಂದು ಲೇಯರ್ಗಳು ಹೊರಗಡೆ ರಾಘವೇಂದ್ರ ನೋಡಿ.
ಚೆನ್ನಾಗಿದೆ ಫ್ಲೇಕಿ ಫ್ಲೇಕಿ ಆಗಿ. ಟಿಶ್ಯೂ ತಗೊಂಬ ಚೆನ್ನ ಪ್ಲೀಸ್.
ಅದೇ
ಇಲ್ಲಿ ಫೌಂಡರೇ ಇವರು
ಹ್ಮ್ ಎಂ ವಿ ಜಿ ಅಂದ್ರೆ ಎಂ ವೇಣುಗೋಪಾಲ್, ಸಾರಿ ಹಾ ಎಂ ವೇಣುಗೋಪಾಲ್ ಅಂದ್ರೆ ಮಂಡ್ಯ ವೇಣುಗೋಪಾಲ್, ಇದರ ಫೌಂಡರ್ ಮಂಡ್ಯ ವೇಣುಗೋಪಾಲ್.
ಮಂಡ್ಯ ವೇಣುಗೋಪಾಲ್ ನೋಡೋರು.
ಅದೇ bakery M V G. So ಇವ್ರದ್ದು ಎರಡು ಬ್ರಾಂಚ್ ಇದೆ ಅಂತ ಹೇಳಿದ್ರು. ನಂಗೆ ಸಾಕಷ್ಟು ಮಂಡ್ಯಲ್ಲಿ M V G M V G ಕಾಣಿಸ್ತು, ಎಲ್ಲ ಇವ್ರದ್ದೇ ಅನ್ಕೊಂಡೆ. ಬಟ್ ಎರಡೇ ಬ್ರಾಂಚ್ ಅಂತ ಇವ್ರದ್ದು ಇರೋದು. ಒಂದು ಚಾಮು ಚಾಮುಂಡೇಶ್ವರಿ ನಗರ ಮತ್ತೆ ಇನ್ನೊಂದು ವಿ ವಿ ಪುರಮ ವಿ ವಿ ನಗರ ಅಲ್ಲೋ ಹೇಳೋದು. ಇಲ್ಲಿ ಒಳಗಡೆ ಕುತ್ಕೊಳ್ಳೋಕೆ ಇಷ್ಟು ಜಾಗ ಇದೆ, ದೊಡ್ಡದಾಗಿದೆ.
ಹೊರಗಡೆ ಇದೆ ಜಾಗ ಖಾಲಿ ಆಗಿದೆ.
ಪ್ಲಸ್ ಹೊರಗಡೆನೂ ಜಾಗ ಇದೆ, ಹೊರಗಡೆ ಕುತ್ಕೊಳ್ಳೋಕ್ಕೂ ಜಾಗ ಇದೆ. ಬಟ್ ಅಲ್ಲಿ ಸ್ವಲ್ಪ ಕತ್ಲಿ ಇದೆ, ಲೈಟ್ ಇಲ್ಲ. ಸೊ ಅದಕ್ಕೆ ನಾವು ಅಂದ್ರೆ ಕ್ಯಾಮ್ರಾಗೆ ತೊಂದರೆ ಆಗತ್ತೆ ಅಂತ ಒಳಗ್ ಬಂದಿದ್ದೀನಿ.
ಹ್ಮ್
ಬಟ್ ಹೊರಗಡೆ ಜಾಗನೂ ತೋರಿಸ್ತೀನಿ ನಿಮಗೆ. ಹೊರಗಡೆ ಕುತ್ಕೊಂಡು ತಿನ್ನಕ್ಕೂ ಚೆನ್ನಾಗಿದೆ. ಅಂಡ್ ಸಣ್ಣದಾಗಿ ಬರ್ಡೇ ಪಾರ್ಟೀಸ್ ಮಾಡಕ್ಕೆ, ಒಂದ್ ಸಣ್ಣ ಸಣ್ಣ ಟ್ರೀಟ್ ಕರ್ಕೊಂಬರಕ್ಕೆ ಚೆನ್ನಾಗಿದೆ ಜಾಗ.
ಒಂಥರ ಇದು ಕಾನ್ಸೆಪ್ಟೇ ಬೇರೆ ತರ, ಬೇಕರಿಲಿ ಕೂತ್ಕೊಂಡು ತಿನ್ನುವಂಥದ್ದು.
ಹೌದು, ಬೇಕರಿಲಿ ಕುತ್ಕೊಂಡು ತಿನ್ನೋ ಅಂತದ್ದು ಚೆನ್ನಾಗಿದೆ. ಆ ಬೆಂಗಳೂರಲ್ಲೂ ಕೆಲವೊಂದು ಇದೆಯಲ್ಲ ಈ ತರದ್ದು, ನಮ್ಮೂರ ಬೇಕರಿ ಎಲ್ಲ ಒಂದಷ್ಟು.
ಒಂದೆರಡು ಹೌದು.
ಹಾ
ಬಟ್ ಇಲ್ಲಿ ಪ್ರಾಪರ್ ಚೇರ್ಸ್ ಎಲ್ಲ ಹಾಕ್ಬಿಟ್ಯಾರ ಆಚೆ.
ಹೌದು. ಹ್ಮ್ ಸಖತ್ ಫ್ಲೇವರ್ಫುಲ್ ಆಗಿದೆ ಇದು ಅಂಬಿಹರಿ ಕೇಕ್
ಆಕ್ಚುಲಿ ನಮ್ಮ ಅಮ್ಮಗೂ ತುಂಬಾ ಇಷ್ಟ ಹನಿ ಕೇಕ್, ತುಂಬಾ ಇಷ್ಟ.
ಅಲ್ವಾ? ಹ್ಮ್
ಸಖತ್ತಾಗಿದೆ. ಈ ಹನಿ ಕೇಕಲ್ಲಿ ಏನಂದ್ರೆ ಹನಿ ಎಲ್ಲ ಕೆಳಗಡೆ ಸೆಟ್ಲ್ ಆಗಿರುತ್ತೆ, ಎಲ್ಲಿ ಬರ ಇರ್ತಲ್ಲ ಎಲ್ಲ ಫುಲ್ ಕೆಳಗಡೆ. ಸಖತ್ತಾಗಿದೆ. ತಟ್ಟೆಗಳು ನೋಡಿ,
ಬ್ರೈಟ್ ಜಾಸ್ತಿ ಆಯ್ತು. ಹಾ ಕಾಣಿಸ್ತದೆ. ಯಾರೋ ಹುಡುಗನ್ ಫೋಟೋ ಹಾಕಿದಾರಲ್ಲ ಎಲ್ಲಾದ್ರೂ.
ಅದೇ ಇಲ್ಲಿ ಇದು ಲೋಗೋನೇ
ಪುಟ್ಟು
ಹ್ಮ್ thank you. ಚೆನ್ನಾಗಿದೆ. ಇಲ್ಲಿ ನೋಡಿ, ಕುಡಿಯೋ ನೀರನ್ನೆಲ್ಲ ಈ ತರ ಬಾಟ್ಲಲ್ಲಿ, ಹಾ ಫಿಲ್ಟರ್ ನೀರಾ, ನೈಸ್. ಕುಡಿಯೋ ನೀರ್ನೆಲ್ಲ ಈ ತರ ನೀಟಾಗಿ ಬಾಟ್ಲಲ್ಲಿ, ಗ್ಲಾಸ್ ಬಾಟ್ಲಲ್ಲಿ ತುಂಬಿಸಿ ಕೊಡ್ತಿದ್ದಾರೆ. ಚೆನ್ನಾಗಿದೆ. ಕಾವೇರಿ ಹುಷಾರಾಗಿ ಬಳಸಿ, ಮುಂದಿನ ಪೀಳಿಗೆಗೂ ಉಳಿಸಿ. Wow, super. ಹಾ ಬಿಸಿನೀರಲ್ಲಿ ಹಾಕಿ ತೊಳಿತೀರಾ?
ತೊಳೆಯೋ ಮಿಷಿನ್ ಇದೆಯಂತೆ.
ತೊಳೆಯೋ machine, very nice, super. So dish washer ಅಲ್ಲಿ ಹಾಕ್ತಾರೆ ಅನ್ಸುತ್ತೆ, ಹಾಟ್ ವಾಟರ್ ಅಲ್ಲಿ ವಾಶ್ ಆಗತ್ತೆ. ಗ್ಲಾಸ್ ಬಾಟಲ್ಸ್ ಅಲ್ಲಿ ನೀರ್ ತುಂಬಿ ತುಂಬಿ ನೋಡಿ ಅಲ್ಲೆಲ್ಲ ಬಾಟಲ್ಸ್ ಜೋಡಿಸ್ತಾ ಇದಾರೆ.
ಅಮ್ಮ Mayonnaise ಹಾಕಿದ್ರು.
Very nice.
ಸೊ ತುಂಬಾ ಚೆನ್ನಾಗಿದೆ ಇದು. ಅಂಡ್ ನಂಗೆ ಮೆಸೇಜ್ ತುಂಬಾ ಇಷ್ಟ ಆಯ್ತು. ಕಾವೇರಿ ಓದಿದನ
ಕಾವೇರಿ ಹುಷಾರಾಗಿ ಬಳಸಿ, ಮುಂದಿನ ಪೀಳಿಗೆ ಮುಂದಿನ ಪೀಳಿಗೆಗೆ ಉಳಿಸಿ.
ಮುಂದಿನ ಪೀಳಿಗೆಗೆ ಅಂದ್ರೆ
ಅಂದ್ರೆ ನೆಕ್ಸ್ಟ್ ಕುಡಿಯೋದಕ್ಕೂ ಉಳಿಸಿ.
ನೆಕ್ಸ್ಟ್
ನೆಕ್ಸ್ಟ್ ಜನರೇಷನ್, ಮುಂದಿನ ಪೀಳಿಗೆಗೂ ಅಂದ್ರೆ ನೆಕ್ಸ್ಟ್ ಜನರೇಷನ್, ಗೊತ್ತಾಯ್ತಾ?
ಬಳಕೆ
ಕಾವೇರಿ ಯಾವ್ದು?
ನದಿ.
ಕರೆಕ್ಟ್. ಸೊ ಕಾವೇರಿನ ಹುಷಾರಾಗಿ ಬಳಸಿ, ಮುಂದಿನ ಪೀಳಿಗೆಗೂ ಉಳಿಸಿ. ಸೂಪರ್, ಒಳ್ಳೆ ಮೆಸೇಜ್. ಖುಷಿ ಆಗತ್ತೆ, ಹೆಮ್ಮೆ ಆಗತ್ತೆ, ರಕ್ತ ಕುದಿಯುತ್ತೆ ಇಂಥ ಮೆಸೇಜ್ ಎಲ್ಲ ಓದಿದಾಗ. ನಿಜ, ವೆರಿ ನೈಸ್. ಇಲ್ಲಿ ಏನಂದ್ರೆ ಈ ತರ ತಗೊಂಡ್ ಹೋಗೋದಕ್ಕೂ ಅಂದ್ರೆ ಕ್ಯಾರಿ ಮಾಡೋದಕ್ಕೂ ಚೆನ್ನಾಗಿದೆ ನೋಡಿ. ಇದು ಇದು ನೋಡಿ ಸ್ಪೆಷಲ್ ರಸ್ಕ್ ಅಂತೆ, ಸಖತ್ತಾಗಿ ಕಾಣಿಸ್ತಾ ಇದೆ ಇದು ಆಕ್ಚುಲಿ.
ಎಷ್ಟು ತಿನ್ನ ಕಾಣಿಸ್ತಾ ಇಲ್ಲ.
ಹಾ, ತಿನ್ನಕ್ ಒಂಥರ ಬ್ರೆಡ್ ಇದಾದಾಗಿದೆ ನೋಡಿ. ಇದು ಇದು ವಿತ್ ಎಗ್, ಎಗ್ಲೆಸ್ ಅಂದ್ರೆ ನೋಡಿ ಇಲ್ಲಿದೆ, ಇದು ಎಗ್ಲೆಸ್ ಸ್ಪೆಷಲ್ ರಸ್ಕ್ ನೋಡಿ. ಆಲ್ಸೋ ಮಫಿನ್ಸ್ ನೋಡಿ ಎಲ್ಲ ಚೆನ್ನಾಗಿ ಕಾಣಿಸ್ತಾ ಇದೆ. ಅಂಡ್ ತುಂಬಾ ಜನ ನಾನು ನೋಡ್ದೆ ಈ ಚಿಕ್ಕ ಚಿಕ್ಕ ಬನ್ ತಗೊಂಡ್ ಹೋಗ್ತಾ ಇದಾರಪ್ಪ.
ಹ್ಞೂ, ಸಖತ್ತಾಗಿದೆ.
ಬಂದವರೆಲ್ಲ ಈ ಮಿನಿ ಬನ್ಸ್ ತಗೊಂಡ್ ಹೋಗ್ತಿದಾರೆ. ಬಂದವರೆಲ್ಲ ಮಿನಿ ಬನ್ ನೋಡಕ್ಕೆ ಮುದ್ ಮುದ್ದಾಗಿದೆ ಇದು, ಗೊತ್ತಿಲ್ಲ, ಬಟ್ ಬಂದವರೆಲ್ಲ ಮಿನಿ ಬನ್ಸ್ ತಗೊಂಡ್ ಹೋಗ್ತಿದಾರೆ. ಅಂಡ್ ಕೋಡ್ಬಳೆ, ಚಕ್ಲಿ ಇದೆಲ್ಲ ಇದೆ ಇಲ್ಲಿ. ಕೋಡ್ಬಳೆನು ಆಕ್ಚುಲಿ ಚೆನ್ನಾಗ್ ಕಾಣಿಸುತ್ತೆ ಒಂಥರ ನಿಮ್ದು ಒಣಮೆಣ್ಸಿನ್ಕಾಯ್ದು ಎಲ್ಲ ನೋಡಿ ಇಲ್ಲಿ.
ಕೊಕೊನಟ್ ಕೊಡ್ಬೇಡ ಇದ್ದಂಗಿದೆ ಅಲ್ಲ, ಗೊತ್ತಿಲ್ಲ.
ಕಾಯಿ ಕೋಡ್ಬಳೆನಾ ಗೊತ್ತಿಲ್ಲಪ್ಪ. ಹೌದು, ಎಲ್ಲಾದ್ರಲ್ಲೂ ಮಗು ಒಂದು ಇದಿದೆಲ್ಲ ಲೋಗೋನ ಅದು ನಿಮ್ದು,
ಹಾಂ, ಅದು ಲೋಗೋ ಅಂದರೆ ನಮ್ಮ ಬಾಸ್ ಬ್ರದರ್ ಇದ್ರು, ಅವ್ರು ಚಿಕ್ಕ ವಯಸ್ಸಲ್ಲಿ ತೀರೋದ್ರು.
ನಿಮ್ ಬಾಸ್?
ನಮ್ಮ ಬಾಸ್ ಅವರಲ್ಲ, ಅವರು ಚಿಕ್ಕ ವಯಸ್ಸಲ್ಲೇ ಅವರು ಅವ್ರ ಬ್ರದರ್ ತೀರೋಗ್ಬಿಟ್ರು.
ಹಾ ಹಾ, ಓ ಹೌದಾ, ಅವ್ರ ನೆನಪಿನ ಅರ್ಥ ಇದ್ ಮಾಡಿದ್ರು.
ಅವ್ರ ಇದು ಮಾಡಿದ್ರು.
Very nice, super.
Taste.
ನಮಗೆ ಸ್ಪೆಷಲ್ ಲೈಟಿಂಗ್ ಎಫೆಕ್ಟ್ ಕೊಡ್ತಾ ಇದ್ದಾರೆ ಮಿಸ್ಟರ್ ಪ್ರಶಾಂತ್ ಅವರು. ಕ್ಯಾಮ್ರಾನು ಅವರೇ ಹ್ಯಾಂಡಲ್ ಮಾಡ್ತಿದ್ದಾರೆ, ಲೈಟಿಂಗು ಅವರೇ ಕೊಡ್ತಿದ್ದಾರೆ. ಯಾಕಂದ್ರೆ ನಾನು ಹೇಳ್ದೆ ನಿಮ್ಗೆ ಹೊರಗಡೆ ಕೂತ್ಕೊಳ್ಳೋದು ತುಂಬಾ ಚೆನ್ನಾಗಿದೆ ಅಂತ, ಬಟ್ ಲೈಟ್ ಕಡಿಮೆ ಇದೆ. ಕೂತ್ಕೊಂಡು ತಿನ್ನೋದಕ್ಕೆ ಚೆನ್ನಾಗಿದೆ.
ಈ ಮೇಲೆ ನೋಡಿ,
ಕ್ಯಾಮ್ರಾಗೆ ಅಫ್ಕೋರ್ಸ್ ಪಾಪ ಕ್ಯಾಮ್ರಾಗ ಒಂಚೂರು ಲೈಟ್ ಕಡಿಮೆ ಅಷ್ಟೇ.
ಪಂಜರ.
ಪಂಜರದೊಳಗೆ ಇವಾಗ ನಾವು ಮೂರ್ ಜನ ಆಕ್ಚುಲಿ ಪಾಪ ಟೇಸ್ಟಿಂಗ್ ಗೆ ಅಂತ ಎಲ್ಲ ಕೊಟ್ಟಿದ್ದಾರೆ. ಇವರಾಗಿ ಇವರೇ ಕೊಟ್ಟಿರೋದು. ಇವಾಗ ಇದು ಸ್ಯಾಂಡ್ವಿಚ್, ಅಜ್ಮೀರ್ ಕೇಕ್ ಅಂತೆ, ಬಕ್ಲಾವಾ ಮತ್ತೆ ಕಾಜು ಏನೋ ಹೇಳಿದ್ರು ಇದನ್ನ, kaju bites, correct.
bites
So ಯಾವ್ದು ಟ್ರೈ ಮಾಡ್ತೀಯ ನೀನೀಗ?
Ajmer cake you try you try.
ತಗೋ ಎಲ್ಲ. ನಾನ್ ಫಸ್ಟ್ ನಾನ್ ಫಸ್ಟ್ ಅಂತ್ಯಾ? ಹೌದು,
ಏನು ಅಪ್ಪಂಗೆ ಕೊಡು ಗೊತ್ತಾಗುತ್ತೆ.
ಅಪ್ಪ ಆಕ್ಚುಲಿ ಟೇಸ್ಟ್ ಕಂಡುಹಿಡಿಯೋದ್ರಲ್ಲಿ, ಇಂಗ್ರೀಡಿಯೆಂಟ್ಸ್ ಕಂಡುಹಿಡಿಯೋದ್ರಲ್ಲಿ ಎತ್ತಿದ ಕೈ. ಚೆನ್ನಾಗಿ ತುಪ್ಪ ಹಾಕಿದ್ದಾರೆ, ಅದು ಮಾತ್ರ ನಾನು ಹೇಳ್ಬಲ್ಲೆ. ಟೆಕ್ಸ್ಚರ್ ಇದು ನಾನು ತಿಂದಂತ ಬ್ರೆಡ್ ಹಲ್ವಕ್ಕೆ ಹತ್ರವಾಗಿದೆ taste.
ಹಲ್ವಾ
Actually taste bread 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 ತರ ಅನಿಸ್ತದೆ,
ಆಕ್ಚುಲಿ ಆ ಇದೆ ಹೌದು, ಬ್ರೆಡ್ ಹಲ್ವಾ.
ಬ್ರೆಡ್ ತರ ಅನಿಸ್ತದೆ. ಸ್ವೀಟ್ ಇವನು ಕಡಿಮೆನೆ, ಅದಕ್ಕೆ ನೋ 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 ಅನ್ನೋದು. ಚೆನ್ನಾಗಿದೆ ಆಕ್ಚುಲಿ, ತುಂಬಾ ಚೆನ್ನಾಗಿದೆ. ಸ್ವೀಟ್ ಕಡಿಮೆ ಇದೆ, ಸಕ್ಕತ್ತಾಗಿದೆ. ಫುಲ್ ತುಪ್ಪ ತುಪ್ಪ ಹಾಕಿ ಚೆನ್ನಾಗಿ ರಿಚ್ ಆಗಿ ಮಾಡಿದ್ದಾರೆ.
ಚೆನ್ನಾಗಿದೆ. ಇವಾಗ ಅಪ್ಪ ತಿಂದ್ಬಿಟ್ಟು ಅದೇನು ಅಂತ ಕರೆಕ್ಟಾಗಿ ಹೇಳ್ತಾರೆ ನೋಡಿ. ಕೊಡಿ, ನಾನು ಇವಾಗ ಲೈಟಿಂಗು ಕ್ಯಾಮ್ರಾ ಹ್ಯಾಂಡಲ್ ಮಾಡ್ತೀನಿ.
ಗೊತ್ತಾಯ್ತು. ಏನ್ ಗೊತ್ತಾ,
ಗೊತ್ತಾಗೋಯ್ತು. ಬಾದಾಮಿ
ನಾವು ಈ ಪೇಡ ತಂದ್ಬಿಟ್ಟು ಮೈಕ್ರೋವೇವ್ ಅಲ್ಲಿ ತುಪ್ಪ ಹಾಕ್ಬಿಟ್ಟು <laughs> ಎಸ್, ಕುಂದಾನ ತಂದ್ಬಿಟ್ಟು ಮೈಕ್ರೋವೇವ್ ಅಲ್ಲಿ ಒಂಚೂರು ತುಪ್ಪ ಹಾಕ್ಬಿಟ್ಟು ಒಂದ್ thirty second ಎನಿಥಿಂಗ್ ಎನಿ ಪೇಡ ತುಪ್ಪ ತುಪ್ಪ ಹಾಕ್ಬಿಟ್ಟು ಒಂದ್ ತರ್ಟಿ ಸೆಕೆಂಡ್ಸ್ ಮೈಕ್ರೋವೇವ್ ಅಲ್ಲಿ ಹಾಕಿದ್ರೆ ಈ ಟೇಸ್ಟ್ ಬರುತ್ತೆ.
ಕುಂದ, ಕುಂದ ಕುಂದನ ಧಾರವಾಡ ಪೇಡನ ಹೇಳ್ತಿರೋದು ನೀವು? ಹ್ಮ್ ಇವ್ರು ಯಾವಾಗ್ಲೂ ಅದೇ ಮಾಡೋದ್ ಮನೇಲಿ.
ನಾನು ಯಾವಾಗ್ಲೂ ಅದೇ ಮಾಡೋದು ನೋಡಿ. ಯಾವಾಗ ಚೂಯಿಂಗಮ್ ತರ ಸಿಗತ್ತೆ, ಹಿಂಗೊಂದು ಆ chewing gum
ಹೌದು.
ಒಂದ್ second ಕಂಡು ಹಿಡಿದು ಬಿಡ್ತಾರಲ್ಲ ಇವಪ್ಪ.
chewing gum
ಹ್ಮ್
same taste. ಇವಾಗ ನೀವು ತಿನ್ನಿ, you will get.
ಚೆನ್ನಾದಲ್ಲ?
ಇವಾಗ ಅದು ಟೇಸ್ಟ್ ಮಾಡೋದು
Hmm super ಆಗುತ್ತೆ.
ನಮಗೆ ಅದು ಇಷ್ಟ ಆಗತ್ತೆ ಆಕ್ಚುಲಿ, because ನಾವು ಹಾ ಪೇಡ ತಂದು ನಾವು ಮನೇಲಿ ಇದನ್ನೇ ಮಾಡೋದು.
ನಮ್ಗೆ ತುಂಬಾ ಇಷ್ಟ ಆಗತ್ತೆ ಇದು. ಸಿಂಪಲ್, ನೀವುಗಳು ಮಾಡ್ಕೊಳ್ಬೋದು. ಈ ಕುಂದ ಪೇಡ ಏನಾದ್ರು ತಗೊಂಬನ್ನಿ, ತಗೊಂಬಂದು ಅದ್ರ ಮೇಲೆ ಒಂದು ಸ್ಪೂನ್ ತುಪ್ಪ ಹಾಕ್ಬಿಟ್ಟು ಮೈಕ್ರೋವೇವ್ ಅಲ್ಲಿ ಒಂದು ಟೆನ್ ಟ್ವೆಂಟಿ ಸೆಕೆಂಡ್ಸ್ ಒಂಥರ ಅದು ಕುದಿಯತ್ತೆ, ಗೊತ್ತಾಗತ್ತೆ ನಿಮ್ಗೆ, ಹೀಟ್ ಆಗತ್ತೆ,
ಮೈಕ್ರೋವೇವ್ ಇದ್ರೆ
ತುಪ್ಪ ಎಲ್ಲ ಬಿಟ್ಕೊಳತ್ತೆ.
ಅವಾಗ ಬಿಟ್ಕೊಳತ್ತೆ. ಅವಾಗ ಈ ಕಪ್ ಕಲರ್ ಬರುತ್ತೆ, ಅದು ಗೊತ್ತಾಗತ್ತಲ್ವ ಒಂದ್ ಸ್ವಲ್ಪ. ಆವಾಗ ಅದು ತಗೊಂಡು ಆಫ್ ಮಾಡಿ ಆರಿಸ್ಬಿಟ್ಟು ತಿಂದ್ರೆ
ಹಂಗೆ ಇಟ್ಕೊಂಡ್ಬಿಟ್ರೆ ಅಷ್ಟೇ ಸುಟ್ಟೋಗತ್ತೆ.
ಹಂಗೆ ಇಟ್ಕೊಂಡು ಸುಟ್ಟೋಗತ್ತೆ ಇದು. ಇದು ಚುಯಿ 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 ಆಗತ್ತೆ.
ಅಜ್ಮೀರ್ ಕೇಕ್ ಅಂತೆ, ನೈಸ್.
ಹ್ಮ್ ಸೂಪರ್ ಆಗಿದೆ.
ಮೈಕ್ರೋವೇವ್ ಇದ್ರೆ ಅಂತ ಹೇಳ್ತಾ ಇದ್ದಾರೆ ಅಲ್ಲಪ್ಪ.
ಹ್ಮ್ ಮೈಕ್ರೋವೇವ್ ಇದ್ರೆ ಈಗ ಸಾಮಾನ್ಯವಾಗಿರುತ್ತೆ, ಇದ್ದವ್ರು ಒಂದ್ಸತಿ ಟ್ರೈ ಮಾಡಬಹುದು. ಇದು ನನಗೆ ತುಂಬಾ ಇಷ್ಟ ಆಕ್ಚುಲಿ ಹೇಳ್ಬೇಕಂದ್ರೆ. ನಾವು ಇಲ್ಲಿ ರೀಸೆಂಟ್ ಆಗಿ ಲಾಸ್ಟ್ ಇಯರ್ ದುಬೈಗೆ ಹೋದಾಗ ಇದರಲ್ಲಿ ಸಾಕಷ್ಟು ವೆರೈಟೀಸ್ ಆಫ್ ಬಕ್ಲಾವಾಸ್ ನಾವು ನೋಡಿದೀವಿ. ಅದೇ ಅಲ್ವಾ ಇದು ಬಕ್ಲಾವಾನೇ ತಾನೇ ಇದು?
ಹೌದು
ಸಾಕಷ್ಟು ವೆರೈಟೀಸು ಡ್ರೈ ಫ್ರೂಟ್ಸು. ಅದಕ್ಕೆ ಮುಂಚೆ ಇಲ್ಲಿ ನಾನು ಸಾಕ ನೋಡಿರ್ಲಿಲ್ಲ. ಸಡನ್ ಆಗಿ ದುಬೈಗೆ ಹೋಗಿ ಬಂದ್ಮೇಲೆ ಎಲ್ಲೆಲ್ಲೂ ಬಕ್ಲಾವಾಗಳೇ ಕಾಣಿಸ್ತಾ ಇದೆ.
ಹೌದು, ಇತ್ತೀಚೆಗೆ ಬಕ್ಲಾವಾ ಎಲ್ಲಾ ಕಡೆ ಮಾಡೋದು ಜಾಸ್ತಿ ಆಗಿದೆ.
ಬಟ್ ಅಲ್ವಾ ಜಾಸ್ತಿ ಆಗಿದೆ, ಬಟ್ ಚೆನ್ನಾಗಿರತ್ತೆ ಅಲ್ಲೂನು.
ಹ್ಮ್ ಮೊದ್ಲು it was rare ಇದ್ರ ತರ. ಅಲ್ಲಿಂದ ದುಬೈಯಿಂದ ಗಿಫ್ಟ್ ತರ್ತಿದ್ರು
ಹೌದು, ದುಬೈಯಿಂದ ಎಲ್ಲಾರು ತರೋರು ಅಲ್ಲಿಂದ. ಇದು
ಡೇಟ್ಸು ಇದು ಎಲ್ಲ.
ಇದೊಂದು ಟೇಸ್ಟ್ ನೋಡ್ತೀನಿ.
ಪಿಸ್ತಾ ಬಕ್ಲಾವಾ ಅಂತ ಇದು
ಹಾ ಬೇಸಿಕಲಿ ಇದು ಹೇಗ್ ಮಾಡ್ತಾರೆ ಅಂದ್ರೆ ನೋಡಿ, ಇದು ಪಫ್ ಪೇಸ್ಟ್ರಿ ಬರುತ್ತಲ್ಲ, ಪಫ್ ಪೇಸ್ಟ್ರಿ ಪಫ್ ಮಾಡ್ತಾರಲ್ಲ, ಆ ಪಫ್ ಪೇಸ್ಟ್ರಿನ ಪಾಕದಲ್ಲಿ ಹಾಕ್ತಾರೆ, ಈ ನಮ್ಮ ಬಾದುಷಾ ಎಲ್ಲ ಹಾಕ್ತಾರೆ. ಅದಕ್ಕೆ ಇದು ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಹನಿ ಎಲ್ಲ ಹಾಕಿ ಅದು ಹೋಲ್ಡ್ ಮಾಡುತ್ತೆ ಅಂದ್ಕೊಂಡಿದ್ದೀನಿ.
ಶುಗರ್ ಸಿರಪ್ ಅನ್ಸತ್ತೆ,
ಶುಗರ್ ಶುಗರ್ ಸಿರಪ್.
ಕ್ಯಾರಮಲ್
ಹಾ
ಕ್ಯಾರಮಲೈಸ್ ಮಾಡ್ತಾರೆ.
ಹ್ಮ್ ಚೆನ್ನಾಗಿದೆ, ಚೆನ್ನಾಗಿ ಒಂದೆರಡು ಡ್ರೈ ಫ್ರೂಟ್ಸ್
ಇಂಗ್ರೀಡಿಯೆಂಟ್ ಗೆಸ್ ಮಾಡು.
ಹೇಳಾಯ್ತಲ್ಲ,
ನಾನು ಹೇಳಿಬಿಟ್ನಾ? ಛೇ, ಯಾವ್ದು ಹೇಳ?
ಕುಂಬಳಕಾಯಿ
ಯಾವ ಕುಂಬಳಕಾಯಿ ಹೇಳು?
ಹಸಿ ಕುಂಬಳಕಾಯಿ,
ಅಲ್ಲ,
ನಾರ್ಮಲ್ ಕುಂಬಳಕಾಯಿ
ನಾರ್ಮಲ್ ಯಾವ್ದು?
ಬೂದ್ ಕುಂಬಳಕಾಯಿ,
ನಾರ್ಮಲ್ ಕುಂಬಳಕಾಯಿ ಅಂತ ಯಾವ್ದು ನೋಡಿ. ಇದು ಇದು ಕುಂಬಳಕಾಯಿ ಆಕ್ಚುಲಿ. This is ಬೂದ್ ಕುಂಬಳಕಾಯಿ, ಮಧ್ಯದಲ್ಲಿ ಕೋವಾ ಮತ್ತೆ ಕುಂಬಳಕಾಯಿ.
ಕೋವಾ. ಕೋವಾ ಅಂದ್ರೆ ಇದು
ಕೇಸರಿ ಹಾಕಿದ್ದಾರೆ ಇವರು ನೋಡಿ, ಚೆನ್ನಾಗಿ ಕೇಸರಿ ಹಾಕಿ. ಕೇಸರಿ ಹಾಕಿದ್ರೆ ರಿಚ್ ಸ್ವೀಟ್ ಅಂತ ನಮಗೆ. ಹ್ಮ್ ಸ್ವೀಟ್ ಜೋರಾಗಿದೆ, ಫ್ಲೇವರ್ಸು ಜೋರಾಗಿದೆ, ಟೆಕ್ಸ್ಚರ್ ವೈಸು ತುಂಬಾ ಚೆನ್ನಾಗಿದೆ. Texturally it is very very nice. And sweet ಇಷ್ಟ ಆಗೋರ್ಗೆ ಹೆವೆನ್, ತುಂಬಾ ಖುಷಿ ಆಗ್ಬಿಡತ್ತೆ. ಲೈಕ್ ನಮ್ಮಪ್ಪ ಅಂಡ್ ನಮ್ಮ ಅತ್ತೆ, ಸಂಧ್ಯಾ ಅಜ್ಜಿ ತಾತ, ಇಬ್ಬರಿಗೂ ಸ್ವೀಟ್ ತುಂಬಾ ಇಷ್ಟ.
ತಾತ.
ಹ್ಮ್ ನೆಕ್ಸ್ಟ್ ಬಕ್ಲಾವಾ.
ನೋಡೋದು ಮೈಕ್ರೋವೇವ್ ತಿಂದು ನೋಡಿ ನೀನು ಅದೇ ಟೇಸ್ಟ್ ಬರುತ್ತಾ ಅಂತ.
ಈಗ ಗೊತ್ತಾಯ್ತು, ನೀವು ಹೇಳಿದ ತಕ್ಷಣ ಗೊತ್ತಾಯ್ತು ನನಗೆ. ಸರಿಯಾಗ ಮಾಡು, ಇಟ್ಟಿಟ್ಟೆ ಇಟ್ಟಿಟ್ಟೆ ಬಾಬಡ. ಹ್ಮ್
ಅವು ಒನ್ ಫ್ಲೇವರ್ ಒಂಚೂರು ಅಜ್ಮೀರ್ ಅಂತ, ಅದೇನದು
ಅಜ್ಮೀರ್ ಕೇಕ್,
ಅಜ್ಮೀರ್ ಒಂಚೂರು ಜಾಸ್ತಿ ಇದೆ ಅನ್ಕೊಳ್ತೀನಿ.
ಅಜ್ಮೀರ್ ಜಾಸ್ತಿ ಇದೆ ಅಂತೆ.
ಏನೋ ಒಂದು ಹೇಳ್ದೆ ನಾನು.
ಅಜ್ಮೇರ ಅಂದ್ರೆ ಊರ್ ಕಣೋದು, ಅದೇನ್ ಜಾಸ್ತಿ ಇದೆ. ಇವನು ಅಜ್ಮೀರ್ ಅಂದ್ರೆ ಅಜ್ವೈನ್ ಅನ್ಕೊಂಡ್ಬಿಟ್ಟಿದ್ದಾರೆ ಮೋಸ್ಟ್ಲಿ. ಅಜ್ವೈನ್ ಅನ್ಕೊಂಡ್ಬಿಟ್ಟಿಯಮ್ಮ ನೀನು.
ಅದು ಏನೋ ಒಂದು ಫ್ಲೇವರ್ ಒಂಚೂರು ಜಾಸ್ತಿ ಇದೆ ಅದರಲ್ಲಿ.
ತುಪ್ಪ, ತುಪ್ಪನೇ ಇರೋದಷ್ಟೇ, ಬರೀ ತುಪ್ಪ. ಚೆನ್ನಾಗಿದೆ, ರಿಚ್ ಆಗಿದೆ. ಎಲ್ಲಾ ಸ್ವೀಟ್ಸು ಕ್ವಾಲಿಟಿ ವೈಸ್ ತುಂಬಾ ರಿಚ್ ಆಗಿ ಅನ್ಸುತ್ತೆ ಲೈಕ್ ಸ್ವೀಟ್ಸ್ ಅಜ್ಮೀರ್.
ಅಜ್ಮೀರ್
ಬಾದಾಮಿ ಹಾಲು ಕುಡಿಬೇಕು ಅಂತ ತುಂಬಾ ಆಸೆ ಇತ್ತು ನಮ್ಗೆ, ಬಟ್ ನಾವು ಬಂದಿರೋದು ಸ್ವಲ್ಪ ಲೇಟ್ ಆಗಿದೆ, ಬಾದಾಮಿ ಹಾಲು ಖಾಲಿ ಆಗ್ಬಿಟ್ಟಿದೆ.
ನಾಳೆ
ತಗೊಳ್ಳೋ. ಈ ತುಂಬಾ ಚೆನ್ನಾಗಿರುತ್ತೆ baklava, will be very nice. ಆ ಮಾಡು. ಹ್ಮ್ ಕಚ್ಚು, ತುಂಬಾ ಚೆನ್ನಾಗಿರುತ್ತೆ ಬಕ್ಲಾವಾ. ಫುಲ್ಲು ಕನ್ಫ್ಯೂಸ್ಡ್ ರಿಯಾಕ್ಷನ್. ಹೆಂಗಿದೆ ಹೇಳು? ಸ್ವೀಟ್ ಪಫ್ ತರ ಇದೆಯಾ?
ಆ ಪ್ಲೇನ್ ಪಫ್ ಒಳಗಡೆ
ಹ್ಮ್
ಏನೋ ಫೀಲಿಂಗ್ ಹಾಕಂಗಿದೆ ಅಷ್ಟೇ.
ಹ್ಮ್ ಇದು ಸ್ವೀಟ್ ಜಾಸ್ತಿ ಇರಲ್ಲ, ಅದಕ್ಕೆ ನಂಗೆ ಇಷ್ಟ ಬಕ್ಲಾವಾಗಳು, ಸ್ವೀಟ್ ಜಾಸ್ತಿ ಇರಲ್ಲ.
ಸ್ವೀಟ್ ಏನು ಅಷ್ಟೇ ಇಲ್ಲ. ಹ್ಮ್ ಆಕ್ಚುಲಿ ಚೆನ್ನಾಗಿದೆ,
ಹ್ಮ್ ಹ್ಮ್ ನಾ ಹೇಳಿದ್ನೆ ಇವ್ರದ್ದು ಟೆಕ್ಸ್ಚರ್ ವೈಸು ತುಂಬಾ ಚೆನ್ನಾಗಿದೆ. ಅಫ್ಕೋರ್ಸ್ ಇಷ್ಟು ವರ್ಷದ ಹಳೆ ಬೇಕ್ರಿ ಅಂದ್ರೆ
ಚೆನ್ನಾಗಿರ್ಲೇಬೇಕು.
ಹ್ಮ್ ಕ್ವಾಲಿಟಿ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ. ರಿಚ್ ಸ್ವೀಟ್ಸ್, ಪ್ರೀಮಿಯಂ ಸ್ವೀಟ್ಸ್ ಅನ್ಸುತ್ತೆ ಒಂಥರ. ತಿಂತಾ ಇದ್ರೆ ಹಾಕಿರುವಂತ ಪ್ರಾಡಕ್ಟ್ಸ್ ಇದೆಯಲ್ಲ ಕ್ವಾಲಿಟಿ That you will feel very nice. ಬೇಕಾ ಕಿಶೋರ್? ಬೇಕಾ ನಿಮ್ಗೊಂಚೂರು? ವೆರಿ ನೈಸ್, ತುಂಬಾ ಚೆನ್ನಾಗಿದೆ. ನಂಗೆ ಈ ತರ ಇದ್ರೆ ಇಷ್ಟ ಸ್ವೀಟ್ಸ್ ಅಂದ್ರೆ. ಸಕ್ಕರೆ ಅಥವಾ ಬೆಲ್ಲ what ever sweet ತುಂಬಾ ಕಡಿಮೆ ಇರ್ಬೇಕು. ಹಾಕಿದ್ರೆ ಹಾಕಿದ್ದಾರೆ ಅಂತ ಗೊತ್ತಾಗ್ಬಾರ್ದು, ಆ ತರ ಇರ್ಬೇಕು.
ಅಮ್ಮ, ಮಗುಗೆ ಒಂಚೂರು ಮೇಕಪ್ ಆಯ್ತು.
ಇದು ಆಕ್ಚುಲಿ ಅವ್ರು ಚೆನ್ನಾಗಿ ಹೇಳೋರು, ಹ್ಮ್ ನೀವು ಸ್ವೀಟ್ ಮೇಕಪ್ ಅಂದ್ಯಾ, ಮಗುಗ್ ಮೇಕಪ್ ಆಯ್ತು ಅಂತ. ನಮ್ಮ ಮಂಡ್ಯ ವೇಣುಗೋಪಾಲ್ ಅವ್ರು ಏನಿದ್ದಾರೆ, ಚಿಕ್ಕ ವಯಸ್ಸಲ್ಲಿ ಅವ್ರ ಬ್ರದರ್ ಹೋಗ್ಬಿಟ್ರಂತೆ, ಅವ್ರು ಚಿಕ್ಕವ್ರು ಇರ್ಬೇಕಾದ್ರೆ. ಆ ನೆನಪಿನ ಅರ್ಥ ಇದು.
ಅವ್ರ ಬ್ರದರ್ ಫೋಟೋ ನಾನು
ಎಲ್ಲಾ ಕಡೆ ಲೋಗೋ ಆಗ್ಲಿ ಎಲ್ಲಾ ಕಡೆ ಅವ್ರ ನೆನಪಿನ ಅರ್ಥ ಇದು.
ಸೊ ಈಗ ಅದೆಲ್ಲ ಲೋಗೋ ಎಲ್ಲ ಅದೇನೆ.
Very nice. Sweet ಅಲ್ಲೇ ಹೊಟ್ಟೆ ತುಂಬ ಹೋಯ್ತು ಇವತ್ತು. ಯಾವ್ದೋ ಒಂದು ಫಂಕ್ಷನ್ಗೆ ಸ್ವೀಟ್ ತಿಂದಿರ್ತೀವಲ್ಲ, ಆ ತರ ನಂಗೆ ಸ್ವೀಟ್ ಅಲ್ಲೇ ಹೊಟ್ಟೆ ತುಂಬ ಹೋಯ್ತು ಇವತ್ತು.
ಹೌದು. Taste this.
Kaju byte ಯಾಕೋ ಪ್ಯಾಕಿಂಗೇ ಆಗತ್ತೆ ಅನ್ಸುತ್ತೆ. ಅಷ್ಟೇ ನೀಟಾಗಿ ಅವ್ರು ಹೆಂಗಿದ್ರು ಪ್ಯಾಕ್ ಮಾಡ್ಕೊಟ್ಟಿದ್ದಾರೆ. ಸೊ ಹಂಗೆ ಪ್ಯಾಕಿಂಗ್ ನ ಕ್ಯಾರಿ ಮಾಡೋದೇ ವಾಸಿ ಅನ್ಸುತ್ತೆ ಟೇಸ್ಟ್ ಮಾಡೋಕ್ಕಿಂತ. ನೋಡಿ, ನಿಧಾನಕ್ಕೆ ಟೇಸ್ಟ್ ಮಾಡ್ಕೋಬಹುದು ನಾವು. ಬಟ್ ಇಷ್ಟೆಲ್ಲ ನಾನು ಹೇಳಿರೋದ್ರಿಂದ ಒಂಥರ ಏನೋ ಹೇಳ್ತಾರಲ್ಲ, ಸ್ವಲ್ಪ ನೋಡಿದ್ರೆ ಸಾಕು ಗೊತ್ತಾಗ್ಬಿಡತ್ತೆ ಅಂತ. ಆ ತರ ಇಷ್ಟು ನೋಡಿದಾಗ ಕ್ವಾಲಿಟಿ ಬಗ್ಗೆ ಬೇರೆ ಮಾತೇ ಇಲ್ಲ. ಬೆಲೆಗಳ ಬಗ್ಗೆ ನನಗೆ ಗೊತ್ತಿಲ್ಲ ಇನ್ನು, ಬೆಲೆ ನಾವು ಬಿಲ್ ಪೇ ಮಾಡಿದಾಗ ಗೊತ್ತಾಗತ್ತೆ ಎಷ್ಟು ಏನು ಅಂತ. ಬಟ್ ಹಾಕಿರೋದೆಲ್ಲ ಸ್ವಲ್ಪ ಪ್ರಾಡಕ್ಟ್ಸ್ ಕೇಸರಿ ತುಪ್ಪ ಎಲ್ಲ ಚೆನ್ನಾಗೇ ಹಾಕಿರೋದ್ರಿಂದ ಬಹುಶಃ ಬೆಲೆನೂ ಸ್ವಲ್ಪ ಅದಕ್ಕೆ ತಕ್ಕ ಮಟ್ಟಿಗೆ ಆಗಿರ್ಬೇಕು. ಇಲ್ಲ ಅಂತ ಹೇಳಿದ್ರೆ ವರ್ಕೌಟ್ ಆಗೋ ಚಾನ್ಸೇ ಇಲ್ಲ. ಸೊ ಗೊತ್ತಿಲ್ಲ, ಹೋಗಿ ಬಿಲ್ ಪೇ ಮಾಡಿದಾಗ ಗೊತ್ತಾಗತ್ತೆ. ಆ ರಸ್ಮಲೈ ಬೇಕು ಅಂತ ಇದ್ರು ಪ್ರಶಾಂತ್, ಗೊತ್ತಿಲ್ಲ ರಸ್ಮಲೈ ತಿಂತಾರೋ ಇಲ್ವೋ ಅಂತ. ಇವಾಗ ಹೊಟ್ಟೆ ತುಂಬೋಗಿದೆ. ಸೊ ನೋಡುವ, ಬಾದಾಮಿ ಹಾಲು ನಮ್ ಪುಣ್ಯಕ್ಕೆ ಅಕಸ್ಮಾತ್ ಏನಾದ್ರು ಇದ್ರೆ ಒಂದೇ ಒಂದ್ ಲೋಟ ಆದ್ರೂ ಸಿಕ್ಕಿದ್ರೆ ಕುಡಿತೀವಿ, ಇಲ್ಲ ಅಂದ್ರೆ ಯಾವ್ದಾದ್ರು ಖಾರದಲ್ಲಿ ಎಂಡ್ ಮಾಡ್ಬೇಕು ಅಂತ ಅನಿಸ್ತಿದೆ ನನಗೆ.
ಆರ್ ನಂಗೊಂದು ಐಡಿಯಾ ಬಂತು, ರಸ್ಮಲೈಗೂ ಬಾದಾಮಿ ಹಾಲ ಹಾಕಿರ್ತಾರೆ ಮೇ ಬಿ, ಹೇಳಕ್ಕಾಗಲ್ಲ.
ಹ್ಮ್
ಸೊ ನೀನ್ ರಸ್ಮಲೈ ಬೇಡ, ಬರೀ ಅದ್ ಇದು ಮಿಲ್ಕ್ ಒಂದ್ ಲೋಟ ಕೊಡಿ ಅಂತ ಕೇಳಿದ್ರೆ
ಹಂಗ್ ಕೊಡಲ್ಲ, ಹಂಗ್ ಕೊಡಲ್ಲ ಚಿನ್ನ, ರಸ್ಮಲೈಯಿಂದ ಹಾಲು ತೆಗೆದು ಕೊಡಲ್ಲ.
ಕೇಳಬಹುದು. ಕೇಳಿದ್ರೆ
ಇಲ್ಲ, ಅದು ಬೇರೆ ಇದು ಬೇರೆ, ಸ್ವಲ್ಪ ವ್ಯತ್ಯಾಸ ಇದ್ದೇ ಇರುತ್ತೆ. ಎನಿವೇಸ್ ಗುಡ್, ಬನ್ನಿ ಒಳಗ್ ಹೋಗುವ. ಇದು ಕ್ಯಾರೆಟ್ ಕೇಕಾ?
ಇದು ಕ್ಯಾರೆಟ್ ಕೇಕ್, ಇದು banana cake.
Banana cake.
Banana
Oh nice. Carrot cake piece ಲೆಕ್ಕನಾ ಇದು? ಇಲ್ಲ ಬೇಡ, thank you.
ಇಲ್ಲ, ಗ್ರಾಮ್ ಲೆಕ್ಕ.
ಗ್ರಾಮ್ ಲೆಕ್ಕನಾ ಇದು? ಹಾ ನೈಸ್.
ನೂರು ಗ್ರಾಮ್ ಐವತ್ತು ರೂಪಾಯಿ.
ನೂರ್ ಗ್ರಾಮ್ ಎರಡೂನು same price.
ಐವತ್ತು ರೂಪಾಯಿ ಎರಡು ಅಷ್ಟೇ same.
Daily carrot cake banana cake ಇರುತ್ತಾ?
ಹಾಂ, ಡೈಲಿ.
ದಿನಾನೂ ಇರುತ್ತೆ.
ಹಾಂ, daily.
Oh nice. Carrot cake banana cake. ಇದೇನಿದು?
Cream bun.
Cream bun. ಇದೊಂಥರ ಈ ನಮ್ಗೆ ತುಂಬಾ ಹಿಂದೆ ಸಿನಿಮಾ ಥಿಯೇಟರ್ಗಳಲ್ಲೆಲ್ಲ ಕೊಡ್ತಿದ್ರು ಗೊತ್ತಾ, ಆ ತರ ಕಾಣತ್ತೆ ಇದು. ಈ ಹಿಂದೆ ಥಿಯೇಟರ್ಗಳಲ್ಲೆಲ್ಲ ಸಿಕ್ತಿತ್ತಲ್ಲ, ಆ ತರ ಕಾಣಿಸುತ್ತೆ ಇದು.
ಎರಡು ಥರ ಇದೆ.
ಆ
ಕ್ರೀಮ್ ಬನ್ ಅಂದ್ರೆ ನಮ್ಮ ಹತ್ರ ಎರಡು ಥರ ಇದೆ.
ಹಾ.
ಫ್ರೂಟಿ ಇರೋದಿದೆ.
ಓ, ಟೂಟಿ ಫ್ರೂಟಿ ಇರೋದು.
ಹಾ, ಫ್ರೂಟಿ ಇದು. ಇದು ಕೊಬ್ಬರಿ, ಕೋಕೋನಟ್.
ಕೊಬ್ಬರಿ ಕೊಬ್ಬರಿ ಇರೋದು.
ಕೊಬ್ಬರಿ ಕೊಬ್ಬರಿ ಮಿಕ್ಸಿಂಗ್ ಬರುತ್ತೆ, ಓಟ್ ಥರ ಬರುತ್ತೆ.
ನೈಸ್. ಇದು ನಿಮ್ಮ ಹತ್ರ ಫಾಸ್ಟ್ ಮೂವಿಂಗಾ?
ಹಾಂ, ಫಸ್ಟ್ ಮೂವಿಂಗ್.
ಹಾ, ಚೆನ್ನಾಗಿ ನೋಡಿ, ಒಂದು ಟೂಟಿ ಫ್ರೂಟಿ ಇರುವಂತ ಕ್ರೀಮ್ ಬನ್ನು, ಇನ್ನೊಂದು ಕೊಬ್ಬರಿ ಇರುವಂತ ಕ್ರೀಮ್ ಬನ್ನು.
ಇದು ಬೇಕಾದ್ರೆ ಚೀಸ್ ಕೇಕ್ ಅಂತಿದೆ. ಚೀಸ್ ಕೇಕು, ಚಾಕ್ಲೇಟು, ಅದಕ್ಕೆಲ್ಲ ಬೇಕಾದ್ರೆ ಇದು ಮಿಕ್ಸ್ ಮಾಡ್ಕೋಬೋದು, ಚೆನ್ನಾಗಿರುತ್ತೆ ಟೇಸ್ಟ್.
ಹಾ,
ಇದು ನಾವೇ ನಾವೇ ಮಾಡೋದು ಇದು.
ಚಾಕ್ಲೇಟ್ ಸಾಸ್ ನೀವೇ ಮಾಡೋದು? ನೈಸ್.
ಲೈಟಾಗಿ ಹಾಕಿರ್ತೀನಿ.
ಹಾ, ಸಾಕು ಸಾಕು.
ಇದು ಮಿಕ್ಸಿಂಗ್ ಬಂದಿದ್ದು, ಇದು ವೆನಿಲಾ ಚಾಕ್ಲೇಟ್ ಎರಡು mix ಬರುತ್ತೆ ಇದು.
Thank you. Oh, thank you. Vanilla chocolate ಎರಡು ಮಿಕ್ಸ್ ಮಾಡಿದ್ದಾರೆ. ಇದು ಸುರಿದೋಗುತ್ತೆ ನೋಡಿ ಈ ಕಡೆ.
ಸರಿ, ಇದಾ
ಹ್ಮ್
ಹ್ಞೂ,
thank you.
ಸಕ್ಕತ್ತಾಗಿದೆ ಚಾಕ್ಲೇಟ್ ಸಾಸು.
ಇದು ನಾವೇ ಪ್ರಾಡಕ್ಟ್, ಓನ್ ಪ್ರಾಡಕ್ಟ್ ಎಲ್ಲ.
ಚೆನ್ನಾಗಿದೆ. ಓನ್ ಪ್ರಾಡಕ್ಟ್ ಎಲ್ಲಾನು. ನೀವು ಬೇಕಿಂಗು ಅಷ್ಟೇ ಎಲ್ಲ ಇಲ್ಲೇ ಆಗೋದಲ್ವಾ?
ಹಾಂ, ಬೇಕಿಂಗ್ ಎಲ್ಲ.
ಇದು ಹೊಸದಾಗಿ ಇಂಟ್ರಡ್ಯೂಸ್ ಮಾಡಿರೋದು ಅಂತ ಇದ್ರು, ರೆಡ್ ವೆಲ್ವೆಟ್ ಬಿಸ್ಕೆಟ್.
ಇವರು ನಮ್ಮ ಕ್ಲಬ್ ಬಂದಿದ್ದಲ್ಲ, ಸಿ ಕೈ ಚಂದ್ರ ಅವರು, ಅವ್ರದ್ದೇ ಟೇಸ್ಟ್ ಮಾಡಿ.
ಹಾ, ಓ ಹೌದಾ?
ಎಲ್ಲ ಇಲ್ಲೇ ಬೇಕಿಂಗ್ ಆಗೋದು ನಮ್ಮದು.
ಕಂಪ್ಲೀಟ್ ಆಗಿ ಇಲ್ಲೇ ಬೇಕಾಗೋದು.
ಹಾಂ, ಕಂಪ್ಲೀಟ್.
ನೈಸ್. ನೋಡಿ, red velvet biscuit.
puffs Puffs biscuit ಎಲ್ಲ ಇಲ್ಲೇ.
ಹಾ, ನೈಸ್. ಎಲ್ಲ ಇಲ್ಲೇ ಆಗೋದು.
ಹಾಂ, ಇಲ್ಲೇ.
ಬೇರೆ ಬ್ರಾಂಚ್ಗೂ ಇಲ್ಲಿಂದ ಕಳಿಸ್ತೀರಾ ಹೇಗೆ?
ಇಲ್ಲ, ಅಲ್ಲಿ ಅಂದ್ರೆ ನಮ್ದು ಗೋಡನ್ ಇದೆ, ಗೋಡನಿಂದ ಬರುತ್ತೆ ಎರಡು ಕಡೆನೂ.
ಹಾ, ಓಕೆ.
ಇಲ್ಲಿ ಪಪ್ಸು, ನನಗೆ ಪನ್ನೀರ್ ಟೈಪ್ ಪಪ್ಸ್ ಎಲ್ಲ ಕೊಟ್ವಲ್ಲ, ಪಪ್ಸು ಬಿಸ್ಕೆಟ್ ಅಂತೆ ಇಲ್ಲೇ ಫ್ರೆಶ್ ಆಗಿ ಇಲ್ಲೇ ರೆಡಿ ಮಾಡ್ಕೊಡೋದು.
ಹಾ, ಅದೆಲ್ಲ ಇಲ್ಲೇ ಬೇಕಾಗತ್ತೆ, ಇಲ್ಲೇ ಬೇಕಾಗತ್ತೆ. ವೆರಿ ನೈಸ್.
ಇಲ್ಲೇ ಇಲ್ಲೇ ಇವಾಗೆಲ್ಲ ಪ್ರತಿಯೊಂದು ಇವಾಗ ರೆಡಿ ಆಗಿದೆ.
ಓ ಹೌದು, ಅಲ್ಲಿ ನೋಡಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ ನೋಡಿ ಅಲ್ಲಿ. ತುಂಬಾ ಚೆನ್ನಾಗಿದೆ ಇದು ಕೂಡ. ರೆಡ್ ರೆಡ್ ವೆಲ್ವೆಟ್ ಸಖತ್ತಾಗಿದೆ.
ಅದು ಆಫ್ಟರ್ನೂನ್ ಮಧ್ಯಾಹ್ನ ಟೈಮ್ ಮಾಡಿರೋದು ಅದು.
ಹ್ಮ್
ಇವಾಗ ಫ್ರೆಶ್ ಆಗಿ ಇವಾಗ ರೆಡಿ ಆಗ್ತಿದೆ. ತಿರ್ಗಿ ಇನ್ನೊಂದು ಇಪ್ಪತ್ತು ನಿಮಿಷದಲ್ಲೆಲ್ಲ ಇನ್ನೊಂದು ಬ್ಯಾಚ್ ರೆಡಿ ಆಗುತ್ತೆ.
ಇನ್ನೊಂದು ಬ್ಯಾಚ್ ರೆಡಿ ಆಗತ್ತಾ ಇವಾಗ? ಓಕೆ, ಮಂಡ್ಯದ iconic one of the very old M V G Bakery and ಸ್ವೀಟ್ಸ್ಗೆ ಇವತ್ತು ಬಂದ್ವಿ, ತಿಂದ್ವಿ. ಸಾವಿರದ ಒಂಬೈನೂರ ಅರವತ್ತೊಂಬತ್ರಿ ಅರವತ್ತೊಂಬತ್ತರಿಂದ ಇರುವಂಥ ಎಂ ವಿ ಜಿ ಬೇಕರಿನಲ್ಲಿ ಬಂದು ಟೇಸ್ಟ್ ಮಾಡಿದ್ದು ನಿಜವಾಗ್ಲೂ ಖುಷಿ ಆಯ್ತು. They are living up to the standards ಅನ್ಸುತ್ತೆ, because ಅಷ್ಟು ವರ್ಷಗಳಿಂದ ಒಂದು ಬ್ರ್ಯಾಂಡ್ ನೇಮ್ ಅನ್ನ ಕ್ರಿಯೇಟ್ ಮಾಡ್ಕೊಂಡು ಅದನ್ನ ಮೇಂಟೈನ್ ಮಾಡ್ಕೊಂಡು ಬರೋದು is not easy. So ಜನಗಳು ಕೂಡ ತುಂಬಾ ಜನ ಬಂದು ತಗೊಂಡು ಹೋಗ್ತಿದ್ದಾರೆ ಅಂದ್ರೆ ಗೊತ್ತಾಗತ್ತೆ ಹೇಗೆ ಇವರು ಕ್ವಾಲಿಟಿನ ಮೇಂಟೈನ್ ಮಾಡಿದ್ದಾರೆ ಅಂತ. ಕ್ವಾಲಿಟಿನೂ ಚೆನ್ನಾಗಿದೆ, ಪ್ರೈಸಿಂಗ್ ಚೆನ್ನಾಗಿದೆ, ಪ್ರಾಡಕ್ಟ್ ಚೆನ್ನಾಗಿದೆ, ವೆರೈಟೀಸ್ ಚೆನ್ನಾಗಿದೆ. ಸೊ ನೀವು ಒಂದ್ಸಲ ಮಂಡ್ಯದವರಾಗಿದ್ರೆ ನಿಮಗೆ ಗೊತ್ತೇ ಇರುತ್ತೆ. ಅಕಸ್ಮಾತ್ ನೀವಿನ್ನು ಎಂ ವಿ ಜಿ ಬೇಕರಿಗೆ ಬಂದಿಲ್ಲ ಅಂದ್ರೆ ಬಂದು ತಿನ್ನಿ, ನಿಮಗೇನ್ ಅನ್ಸ್ತು ಅಂತ ನನಗೆ ಹೇಳೋದನ್ನ ಮರಿಬೇಡಿ. ಅಂಡ್ ಹಾಗೆ ಬೇರೆಯವರು ಮಂಡ್ಯ ವಯ ಹೋಗೋರು ಅಥವಾ ಮಂಡ್ಯಗೆ ಅಂತಾನೆ ವಿಸಿಟ್ ಕೊಡೋರು ಒಂದ್ಸಲ ಎಂ ವಿ ಜಿ ಬೇಕರಿಗೂ ವಿಸಿಟ್ ಕೊಡಿ. ಸಾಕಷ್ಟು ಐಟಮ್ಸ್ ಇಲ್ಲಿ ತಿನ್ನಕ್ಕೆ ಪ್ಲಸ್ ತಗೊಂಡ್ ಹೋಗೋದಕ್ಕಿದೆ, ಕ್ಯಾರಿ ಮಾಡೋದಕ್ಕೆ. ನಾನು ಆಗ್ಲೇ ತೋರಿಸಿದೆ ರಸ್ಕು, ಬನ್ನು, ಪಫು, ಮತ್ತೆ ಚಿಪ್ಸ್ ಮಿಕ್ಸ್ಚರು, ಸಾಕಷ್ಟು ವೆರೈಟಿ ವೆರೈಟಿ ಮಿಕ್ಸ್ಚರ್ಗಳು, ವೆರೈಟಿ ಸ್ವೀಟ್ಗಳು ಎಲ್ಲ ಇದೆ. ಸೊ ಇವತ್ತಿನ ಈ ಎಪಿಸೋಡು ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದೀನಿ.
ಇನ್ನು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಈ ತರ ಹೊಸ ಹೊಸದನ್ನೇನೋ ಹುಡುಕಿ ಹುಡುಕಿ ಹೆಕ್ಕಿ ನಿಮಗೋಸ್ಕರ ತರ್ತಾ ಇರ್ತೀನಿ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋನಲ್ಲಿ ಈ ನಿಮ್ಮ ಪ್ರೀತಿಯ Roopa Prabhakar ಸಿಗ್ತೀನಿ ಅಂತ ಪ್ರಾಮಿಸ್ ಮಾಡ್ತಾ ಟಾಟಾ ಬೈ ಬೈ ಹೇಳುವಂತ ಸಮಯ ಬಂತು. ಸಿಗ್ತೀನಿ ಹಾಗಿದ್ರೆ. Tata, bye bye, love you all.